ಈ ಯೋಗೇಶ್ ಗೌಡ ಕೊಲೆ ಪ್ರಕರಣದೊಳಗೆ ಮಾನ್ಯ ನ್ಯಾಯಾಲಯ ಯಾವಾಗಿಂದ ನನಗೆ ಅಪ್ರೂವರ್ ಅಂತ ಆದೇಶ ಮಾಡೈತಿ, ಯಾವಾಗಿಂದ ನನಗೆ ಥ್ರೆಟ್ ಕಾಲು, ಬೆದರಿಕೆ ಕರೆಗಳು ಎಲ್ಲ ಬರತ್ತಿದ್ವು. ಈಗಾಗಲೇ ಆರೋಪಿ ನಂಬರ್ ಒಂಬತ್ತು ಅಶ್ವಥ್ ಅಂತೇಳಿ ನಾನು ಅಪ್ರೂವರ್ ಆಗೋ ಟೈಮ್ನಾಗೂ ಸಾಕಷ್ಟು ಕಾಲ್ಗಳನ್ನು ಮಾಡಿ ಜೀವ ಬೆದರಿಕೆ ಎಲ್ಲ ನೀಡಿದ್ದಿತ್ತು. ಬಟ್ ನಿನ್ನೆ ತಿನ ತಿರ್ಗಾ ಪುನಃ ನಿನ್ನೆ ರಾತ್ರಿ ಹತ್ತುವರೆಗೆ ಕಾಲ್ ಮಾಡಿ ನೀವು ಅಪ್ರೂವರ್ ಆಗಿದ್ದು ರಾಂಗು ಅದು ಅಂತ ಪರೋಕ್ಷವಾಗಿ ನನಗೆ ಒಟ್ಟು ಈ ಕೋರ್ಟ್ ಒಳಗೆ ನಾನು ನನ್ನ ಸಾಕ್ಷಿಯನ್ನು ಹೇಳಬಾರ್ದು ಅನ್ನೋವಾಗ ನನಗೆ ಒಟ್ಟು ಮಾನಸಿಕವಾಗಿ ತೊಂದರೆ ಕೊಡುವಂಥ ಕೆಲಸ ನಡೆದೈತಿ. ಮಿಕ್ಕಿದ ವಿಷಯಗಳನ್ನೆಲ್ಲ ನಾನು ಈಗಾಗಲೇ ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಸಿ ಬಿ ಐ ಗಮನಕ್ಕೆ ತಂದೇನಿ. ಅವರು ಮುಂದಿನ ಸೂಕ್ತ ಕ್ರಮ ಕೈಗೊಳ್ತಾರೆ.
ಅಂದ್ರೆ ನಿಮ್ಗೆ ಅಷ್ಟು ನಿರಂತರ ಕುಟುಂಬಕ್ಕೆ ಬೆದರಿಕೆ ಇದೆಯಾ ಅದರಿಂದ?
ಕುಟುಂಬಕ್ಕೆ ಬೆದರಿಕೆ ಇರೋದ್ರಿಂದಲೇ ಸಿ ಆರ್ ಪಿ ಎಫ್ ಅನ್ನು ನನಗೆ ಈಗಾಗಲೇ ನ್ಯಾಯಾಲಯದ ಆದೇಶದ ಮೇಲೆ ನನಗೆ ಸೆಕ್ಯೂರಿಟಿ ಕೊಟ್ಟಾರೆ ಕೇಂದ್ರದ ಭದ್ರತೆಯಿಂದ.
ಅಲ್ಲ, ಮತ್ತೆ ಮುಂದೆ ಏನು ಮಾಡ್ತಾರೆ ನೀವು? ಕೋರ್ಟ್ ಮೂಲಕ ಕೋರ್ಟ್ ಗಮನಕ್ಕೆ ತರೋ ಪ್ರಯತ್ನ ಮಾಡ್ತಾ ಇದ್ದಾರೆ?
ಹೌದು, ಅದು ಈ ಕೋರ್ಟ್ ಗಮನಕ್ಕೂ ತರ್ತೇನೆ ರೀ.
ಹೌದಾ? ಅಂದ್ರೆ ಕ್ಯಾನ್ಸಲೇಷನಿಗೆ ಅಂತ ಹಾಕುವಂತ ಅಲ್ಲಲ್ಲ, ಅದಕ್ಕೆ ನೀವು ಅಪ್ಲಿಕೇಶನ್ ಹೌದಾ?
ಅಲ್ಲ, ಅದು ಕೋರ್ಟ್ ನಿರ್ಧಾರ ಮಾಡ್ತೈತೆ, ನಾನು ಅದನ್ನು ಅಲ್ಲ ಅಪ್ಲಿಕೇಶನ್ ಹಾಕ್ತೀನಿ.
ಯಾವ ರೀತಿ ಫೋನ್ ಮೂಲಕ ಮಾಡ್ತಾರಾ?
ಫೋನ್ ಫೋನ್ ಮೂಲಕ ಮಾಡಿದ್ದು, ಫೋನ್ ಮೂಲಕ.
ಹೌದಾ?
ಒಂದು ವಾಟ್ಸಪ್ ಕಾಲ್ ಅಥವಾ ನಾರ್ಮಲ್?
ಅಲ್ಲ, ಅದನ್ನೆಲ್ಲ ನಾನು ಡಿಸ್ಕ್ಲೋಸ್ ಮಾಡೋಂಗಿಲ್ಲ. ಯಾಕಂದ್ರೆ ಈಗ ಕೆಲವೊಂದಿಷ್ಟೆಲ್ಲ ಮಾಹಿತಿಗಳನ್ನ ಸಿ ಬಿ ಐದರ ಗಮನಕ್ಕೆ ಈಗಾಗಲೇ ಎಲ್ಲವನ್ನೂ ತಂದೀನಿ.
ಓಕೆ, ಇವತ್ತು ಏನು ಮಾಡಿದ್ರಿ ನೀವೀಗ?
ಸ್ವಲ್ಪ ಪೊಲೀಸ್ ಅಧಿಕಾರಿ ಈಗ ನಿನ್ನೆ ನಡೆದಂಥ ಘಟನೆ ಬಗ್ಗೆ ಸುದೀರ್ಘವಾಗಿ ಪೊಲೀಸರ ಗಮನಕ್ಕೆ ತಂದು ಸಿ ಬಿ ಐ ಗಮನಕ್ಕೆ ಏನು ವಿಷಯಗಳು ತಂದಿತ್ತು ಅದೆಲ್ಲ ವಿಷಯಗಳನ್ನು ಇವ್ರ ಗಮನಕ್ಕೆ ತಂದೀನಿ.
ಹ್ಞೂ ಹ್ಞೂ ನಿಮ್ಗೆ ಹೋಪ್ ಇದೆಯಾ?
ಅವ್ರು ಮುಂದಿನ ಕ್ರಮ ತಗೊಂತಾರೆ. ಅಲ್ಲ, ನ್ಯಾಯಾಲಯ ಜಸ್ಟಿಸ್ ಅಂತೂ ಉಳಿಯಲೇಬೇಕು, ಬೇರೆ ಏನು ದಾರಿ ಇಲ್ಲ. ಜಸ್ಟಿಸ್ ಉಳಿತೈತಿ ಇದ್ರೊಳಗಡೆ, ನನಗೆ ಭರವಸೆ ಐತಿ ಇದ್ರೊಳಗೆ ಸೂಕ್ತ ಕ್ರಮ.
ಹ್ಞೂ ಅಲ್ಲ, ನೀವು ಯಾ
ಇಲ್ಲ, ನಿರಂತರವಾಗಿತ್ತು ರೀ ಇದು, ಬಟ್ ಮಾಫಿ ಸಾಕ್ಷಿ ಆದಾಗಿಂದ ಜಾಸ್ತಿ ಆಗೈತಿ.
ಹ್ಞೂ ಹಾಂ
ಇಲ್ಲ, ಅದನ್ನು ಯಾವುದನ್ನು ನಾನೀಗ ಇಲ್ಲಿ ಡಿಸ್ಕ್ಲೋಸ್ ಮಾಡಂಗಿಲ್ಲ.
ಅಲ್ಲ, ನ್ಯಾಯಾಲಯಕ್ಕೆ ಅದು ಕೊಡೋ ಥರ ಇದೆ.
ಹೌದು, ನ್ಯಾಯಾಲಯಕ್ಕೆ ನಾವು ಇದನ್ನು ಸೂಕ್ತ ಸಂಬಂಧಪಟ್ಟಂಥ ದಾಖಲೆಗಳನ್ನ ನಾವು ನೀಡ್ತೀವಿ.
ಓಕೆ, ಆಯ್ತು, thank you.
Case ಒಳಗೆ ಹೋರಾಟ ಮಾಡಿದಂಥ ಭಾಳಷ್ಟು ಜನಕ್ಕೂ ತೊಂದರೆ ಐತಿ, ಅವರು ಭಾಳ ಹುಷಾರಾಗಿರ್ಬೇಕು. ಮತ್ತು ಇದ್ರೊಳಗೆ ನಮ್ಮ ಉದ್ದೇಶ ಯಾರನ್ನಾರ ಜೈಲಿಗೆ ಕಳಿಸ್ಬೇಕು, ಬೇಲ್ ಕ್ಯಾನ್ಸಲ್ ಮಾಡಬೇಕು ಅನ್ನೋದಕ್ಕಿಂತ ಈ ನ್ಯಾಯ ಉಳಿಬೇಕು, ಜಸ್ಟಿಸ್ ಉಳಿಬೇಕು, ಮತ್ತೊಬ್ಬರನ್ನ ಅಮಾಯಕರ ಬ ಯುವಕರನ್ನ ಬಲಿ ಮಾಡಬಾರ್ದು ಅನ್ನೋದಷ್ಟೇ ನನ್ನ ಉದ್ದೇಶ. ಅದಕ್ಕೆಲ್ಲವನ್ನು ಗಮನಕ್ಕೆ ತಗೋರು.
ಅಂದ್ರೆ ಅಂದ್ರೆ ಯಾರು ಅವರು ಆರೋಪಿಗಳಲ್ಲದವರು ಅಥವಾ ಯಾರು ಇದ್ರ ಹಿಂದೆ?
ಅದೆಲ್ಲ ಮುಂದಿನ ದಿನದೊಳಗೆ
ಅಲ್ಲಲ್ಲ, ಆಗಲ್ಲ. ಯಾರು ಯಾರಿಗೆ ನಿಮ್ಮನ್ನು ಬಿಟ್ಟು ಮತ್ತೆ ಬೇರೆಯವ್ರಿಗೆ ಅಂತ ಹೇಳಿದ್ರಲ್ಲ ಈಗ?
ಈ ಹೋರಾಟ ಭಾಗವಹಿಸಿದವ್ರಿಗೂ ಅದಾವು ಕೇಸ್ ಇಲ್ಲಿ ಮಟ್ಟ ಬಂದೈತಲ್ಲ, ಅವ್ರಿಗೂ ತೊಂದರೆ ಅದಾವ ಜೀವಕ್ಕೆ.
ಹಾಂ, ಓಕೆ.